ನಾಮ್ನಾ ಅಭಿವಿಖ್ಯಾತಃ ಯಸ್ಸ ಪಾರ್ಥಿವ ಸತ್ತಮಃ. ಇವನೇ ಮುಂದೆ ಆ ಮೈಯ ಅಂಗಾಂಗಗಳನ್ನೆಲ್ಲ ದಾನ ಮಾಡಿ ಒಂದು ಪಾರಿವಾಳ ಮತ್ತು ಆ ಹದ್ದಿನ ಕಥೆ ಬರುತ್ತಲ್ಲ, ಅದು ಇವನೇ. ಇವನು ಆ ಶಿಬಿಯನ್ನ ಪಡೆದ ಮೇಲೆ, ಉಶೀನರ ದೇಶದ ರಾಜ ಶಿಬಿ ಅನ್ನುವಂತಹ ಮಗನನ್ನ ಪಡೆದ ಮೇಲೆ ಉಪಸ್ಥಾಯ ಸತಂ ವಿಪ್ರಹ ಗಾಲವ ಪ್ರತಿಗೃಹ್ಯಚ. ಮೊದಲೇ ಹೇಳಿದ ಹಾಗೆ ಆ ಸಂತತಿಯನ್ನ ಪಡೆದ ಮೇಲೆ ಮರಳಿ ನಾನು ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ ಹಾಗೆ ಸೀದಾ ಬಂದ. ಇನ್ನು ಉಳಿದ ರಾಜರನ್ನೆಲ್ಲ ಹೀಗೆ ಹುಡುಕಿ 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 ಸಾಕಾಯ್ತು. ಅಷ್ಟೊತ್ತಿಗೆ ಮತ್ತೆ ಗರುಡ ಅವನಿಗೆ ಸಿಗ್ತಾನೆ. ಗಾಲವಂ ವೈನತೇಯೋತ ಪ್ರಹಸನ್ನಿದಮ ಬ್ರವೀತ್. ನೀನು ಆರ್ನೂರು ಸಂಪಾದನೆ ಮಾಡಿದ್ದಿ, ಎಲ್ಲರ ಹತ್ರ ಒಂದು ಹೇಳ್ದ, ನಾನು ಮತ್ತೆ ಬರ್ತೇನೆ, ಅಲ್ಲಿ ತನಕ ಈ ಇನ್ನೂರು ಕುದುರೆ ನಿಮ್ಮ ಹತ್ರ ಇರ್ಲಿ, ಯಾಕಂದ್ರೆ ನಾನು ಎಲ್ಲಾ ಕಡೆ ಹೊತ್ಕೊಂಡು ಹೋಗ್ಲಿಕ್ಕಾಗಲ್ಲ, ನಿಮ್ಮ ಹತ್ರ ಬರುವಾಗ ನಾನು ಮತ್ತೆ ವಾಪಸ್ ಕರ್ಕೊಂಡು ಬರ್ತೆ ತಗೊಂಡ್ ಬರ್ತೇನೆ ಅಂತ. ಗಾಲವ ವೈನತೆಯನ ಮಾತನ್ನ ಕೇಳಿ ಸರಿಯಾಯ್ತು ಇಲ್ಲಿ ತನಕ, ಆದ್ರೆ ಇಲ್ಲಿಂದ ಮುಂದೆ ಯಾರತ್ರ ನಾನು ಕರ್ಕೊಂಡು ಹೋಗ್ಲಿ ಅಂತ ಗೊತ್ತಾಗ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನನಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ, ಯಾಕೆಂದ್ರೆ ಇನ್ಯಾರತ್ರ ಇಷ್ಟು ಕುದುರೆಗಳು ಸಿಗುತ್ತೆ ಅಂತ ಗೊತ್ತಾಗ್ತಿಲ್ಲ ಅಂತ. ಆಗ ಸುಪರ್ಣ ಸ್ವಬ್ರವೀದೇನಂ, ಗರುಡನೇ ಒಂದು ದಾರಿ ಹೇಳ್ತಾನೆ. ನೋಡು, ಒಂದು ವಿಷಯ ನನಗೆ ಗೊತ್ತಿರುವುದಿದೆ, ಬಹಳ ಹಿಂದೆ ಇದೇ ತರದ ಒಂದು ಪ್ರಸಂಗ ನಡೆದಿತ್ತು, ಆದ್ರೆ ನಡೆದು ಬಹಳ ದಿವಸ ಆಗಿದೆ. ಪುರಾಹಿ ಕನ್ಯಾಕುಬ್ಜೆ ಗಾಧೇಹ ಸತ್ಯವತೀಂ ಸುತಾಂ. ಗಾಧಿ ಅನ್ನುವ ಆ ರಾಜನಿಗೆ ಒಬ್ಳು ಮಗಳಿದ್ಲು ಸತ್ಯವತಿ ಅಂತ. ಅವಳನ್ನ ವಿವಾಹ ಆಗ್ಬೇಕು ಅಂತ ರುಚಿಕ ಬಂದು ಕೇಳಿಕೊಂಡಾಗ, ರುಚಿಕ ಋಷಿ, ಇವನು ಗಾಧಿ ಕ್ಷತ್ರಿಯ, ಆದ್ರೆ ಅವರ ಮಗಳನ್ನ ಮದುವೆ ಆಗ್ಬೇಕು ಅಂತ ಕೇಳಿಕೊಂಡಾಗ ಇವನಿಗೆ ಕೊಡ್ಲಿಕ್ಕೆ ಆಗುತ್ತೋ ಇಲ್ಲೋ ಅಂತ ಒಂದು ಯೋಚನೆ ಮಾಡಿ ಒಂದು ಸಾವಿರ ಒಂದು ಕಿವಿ ಕಪ್ಪಗುಳ್ಳ ಮೈ ಬೆಳ್ಳಗುಳ್ಳ ಕುದುರೆಗಳನ್ನ ತಂದು ಕೊಡು ಅಂತ ಹೇಳಿದ್ರು. ಆಗ ರುಚಿಕ ವರುಣನ ಹತ್ರ ಹೋಗಿ ಹೇಗೋ ಸಂಪಾದನೆ ಮಾಡಿ ತಂದಿದ್ದ. ಆ ಮನೆತನದಲ್ಲಿ ಸ್ವಲ್ಪ ಕುದುರೆಗಳಿದೆ ಅನ್ಸುತ್ತೆ ನನಗೆ. ಆದ್ರಿಂದಾಗಿ ಏಕತ ಶ್ಯಾಮಕರ್ಣಾನಾಂ ಹಯಾನಾಂ ಚಂದ್ರವರ್ಚಸಾಂ ಭಗವನ್ ದೀಯತಾಂ ಮಹ್ಯಂ ಸಹಸ್ರಮಿತಿ ಗಾಲವ.
ರುಚಿಕನಿಗೆ ಹೀಗೆ ರುಚಿಕಸ್ತು ತಥಾ ಆಯಿತು ಅಂತ ಹೇಳಿ ವರುಣಸ್ಥನ ವರುಣನ ಆಲಯದಿಂದ ತಂದು ಕೊಟ್ಟಿದ್ದ. ಆ ಅದರಲ್ಲಿ ಏನಾಯ್ತು ಅಂದ್ರೆ, ಆ ಕುದುರೆಗಳನ್ನ ಗಾಧಿ ಏನ್ ಮಾಡದ, ಅಶ್ವತೀರ್ಥೇ ಹಯಾನ್ ಲಬ್ಧ್ವಾ ದತ್ತವಾನ್ ಪಾರ್ಥಿವಾಯ ವೈ ದೃಷ್ಟು ಇಷ್ಟ್ವಾತೆ ಪುಂಡರೀಕೇಣ ದತ್ತ ಯಜ್ಞ ದ್ವಿಜಾತಿಷು. ಆ ಕುದುರೆಗಳನ್ನ ಪುಂಡರೀಕ ಯಾಗ ಮಾಡಿ ಗಾಧಿ ಅಲ್ಲಿ ಆ ಕಾಲದಲ್ಲಿದ್ದಂತಹ ಅನೇಕ ಆ ವ್ಯಕ್ತಿಗಳಿಗೆ ಅದನ್ನ ಕೊಟ್ಟು ಬಿಟ್ಟ. ತೇಭ್ಯೋ ಅಂದ್ರೆ ಈ ಯಜ್ಞದಲ್ಲಿ ಅದನ್ನ ಎಲ್ಲರಿಗೂ ದಾನ ಮಾಡಿದ. ಅಲ್ಲಿ ಬಂದ ಕೆಲವರು ರಾಜರು, ಅದರಲ್ಲಿ ಕೆಲವರೆಲ್ಲ ಎರಡೆರಡು ನೂರು ಕುದುರೆಗಳನ್ನ ದುಡ್ಡು ಕೊಟ್ಟು ತಗೊಳ್ತಾರೆ ಆ ದಾನ ಪಡೆದ ಋತ್ವಿಜರಿಂದ. ಯಾಕೆಂದ್ರೆ ಕ್ಷತ್ರಿಯನಿಗೆ ದಾನ ತೆಗೆದುಕೊಳ್ಳಿಕ್ಕಿಲ್ಲ, ಒಂದು ದುಡ್ಡು ಕೊಟ್ಟರೆ ತಗೋಬೇಕು. ಆದ್ರಿಂದಾಗಿ ಇದು ಅವರಿಗೆ. ಮತ್ತೆ ಈ ಋತ್ವಿಜರು ಏನ್ ಮಾಡ್ತಾರೆ, ಕುದುರೆಯನ್ನ ಸಾಕುದು ಕಷ್ಟ, ಎಲ್ಲೋ ಒಂದ್ ರಥ ಕುಳಿಸ್ಕೋಬಹುದು ಅಷ್ಟೇ, ಆದ್ರೆ ಅದು ಬಿಟ್ಟು ಬೇಕಾದಷ್ಟು ಇರುತ್ತೆ, ಅಷ್ಟೊಂದು ಸಾಕ್ಲಿಕ್ಕೆ ಕಷ್ಟ. ಅವ್ರು ಅದನ್ನ ತಗೊಂಡು ಹೋಗಿದ್ದಾರೆ ಒಬ್ಬೊಬ್ರು. ಇಮಾಂ ಅಶ್ವಶತಾಭ್ಯಾಂ ವೈ ದ್ವಾಭ್ಯಾಂ ತಸ್ಮೈ ನಿವೇದಯ. ಈಗ ನಿನ್ನ ಹತ್ರ ಏನಿದೆ ಅಪ್ರಾಪ್ಯಂ, ನನ್ಗೆ ಇನ್ನು ಹುಡುಕ್ಲಿಕ್ಕೆ ಎಲ್ಲಿದೆ, ಯಾರ ಹತ್ರ ಇದೆ ಗೊತ್ತಾಗ್ತಾ ಇಲ್ಲ. ಸೀದಾ ವಿಶ್ವಾಮಿತ್ರನ ಹತ್ರ ಹೋಗು, ಅವನೇ ಆ ಮನೆಯಲ್ಲಿ ಬಳುವಳಿಯಾಗಿ ಬಂದವ. ವಿಶ್ವಾಮಿತ್ರನೇ ಗಾಧಿಯ ಮಗ. ಹಾಗಾಗಿ ಅವನ ಹತ್ರ ಹೋಗಿ ಹೇಳು, ಇಷ್ಟಂತೂ ನನ್ನ ಹತ್ರ ಸಿಕ್ಕಿದೆ, ಇದಕ್ಕಿಂತ ಹೆಚ್ಚಿದ್ದನ್ನು ನನಗೆ ಕೊಡ್ಲಿಕ್ಕೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ, ವಿಶ್ವಾಮಿತ್ರಾಯ ಧರ್ಮಾತ್ಮನ್ ಷಡ್ಭಿಹಿ ಅಶ್ವೈ ಶತೈಃ ಸಹ ತತೋಸಿ ಗತ ಸಂದೇಹ ಕೃತಕೃತ್ಯೋ ದ್ವಿಜೋತ್ತಮ. ಈ ಆರ್ನೂರನ್ ಕೊಡು, ಇನ್ನು ಹೀಗೆ ನನ್ಗೆ ಸಿಕ್ಕಿಲ್ಲ ಅಂತ ಹೇಳು. ಅವ್ರ ಮನೆಯಲ್ಲೇ ಇತ್ತದು, ಇಲ್ಲ ಅಂದ್ರೆ ಅವನು ಯಾಕೆ ಅದೇ ತರ ಕೇಳ್ತಾನೆ? ಕೇಳ್ತಾ ಇದ್ದಾನೆ ಅಂದ್ರೆ ಅವನ ಹತ್ರ ಎಷ್ಟೋ ಕಮ್ಮಿ ಇದೆ, ಅದಕ್ಕೆ ಉಳಿದಿದ್ದನ್ನು ಕೇಳ್ತಿದ್ದಾನೆ. ಇನ್ನು ಉಳಿದಿದ್ದನ್ನ ನೀನೇ ಏನಾದ್ರೂ ಮಾಡ್ಕೋ ಅಂತ ಗಾಲವನ ಹತ್ರ ಒಂದು ಉಪಾಯವನ್ನ ಸೂಚಿಸ್ತಾನೆ. ಅವನು ಸೀದಾ ಸುಪರ್ಣನಿಂದ ಕೂಡಿಕೊಂಡು ಆ ವಿಶ್ವಾಮಿತ್ರನ ಹತ್ರ ಬರ್ತಾನೆ. ಆದಾಯಾಶ್ವಾಂಶ್ಚ ಕನ್ಯಾಂಚ, ಆ ಹುಡುಗಿಯನ್ನು ಮತ್ತು ಉಳಿದ ಆರುನೂರು ಕುದುರೆಗಳನ್ನು ಹೊತ್ತುಕೊಂಡು ವಿಶ್ವಾಮಿತ್ರನ ಬಳಿಗೆ ಬರ್ತಾನೆ. ಅಶ್ವಾನಾಂ ಕಾಂಕ್ಷಿತಾರ್ಥಾನಾಂ ಷಡಿಮಾನಿ ಶತಾನಿ ವೈ ಶತದ್ವಯೇನ ಕನ್ಯೇಯಂ ಭವಿತಾ ಪ್ರತಿಗೃಹ್ಯತ.
ಆರು ನೂರಂತೂ ಹೇಗೋ ಮಾಡಿ ಜೋಡಿಸಿದ್ದೇನೆ, ಆದ್ರೆ ಇನ್ನು ಇನ್ನೂರು ಕೊಡ್ಲಿಕ್ಕೆ ನನ್ನ ಹತ್ರ ಎಲ್ಲಿ ಹೋದ್ರೂ ಹಾಗೆ ಸಿಗ್ತಿಲ್ಲ. ಅದಕ್ಕಾಗಿ ನಾನು ಏನ್ ಯೋಚನೆ ಮಾಡಿದೆ ಅಂದ್ರೆ, ಈ ಹುಡುಗಿಯನ್ನೇ ಇನ್ನು ಉಳಿದದ್ದಕ್ಕೆ ಇನ್ನೂರಕ್ಕೆ ಬದಲಾಗಿ ನಿಮ್ಗೆ ಒಪ್ಪಿಸ್ತೇನೆ, ಅದನ್ನ ನೀವು ಸ್ವೀಕರಿಸಿ ನನಗೆ ಋಣ ಮುಕ್ತನನ್ನಾಗಿ ಮಾಡಿ. ಯಾಕಂದ್ರೆ ಇವಳಲ್ಲಿ ಇನ್ನೂ ಒಂದು ಮನೆತನಕ್ಕಾಗುವಂತಹ ಸಂತತಿಯನ್ನ ವೃದ್ಧಿಗೊಳಿಸುವಂತಹ ಶಕ್ತಿ ಬಾಕಿ ಇದೆ. ಅಸ್ಯಾಂ ರಾಜರ್ಷಿಭಿಃ ಪುತ್ರಾಹ ಜಾತಾಹ. ಇವಳು ಪ್ರತಿ ಮನೆಯಲ್ಲೂ ಹೋದಾಗ್ಲೂ ಆ ಮನೆಯ ಹೆಗ್ಗಳಿಕೆಗೆ ಕಾರಣವಾಗುವ ಮಕ್ಕಳನ್ನ ಹಡೆದು ಬಂದಿದ್ದಾಳೆ. ಧಾರ್ಮಿಕಾಸ್ತ್ರಯ, ಪ್ರತಿಯೊಬ್ರು ವಸುಮನಸ್ಸು, ಪ್ರತರ್ದನ ಮತ್ತು ಶಿಬಿ ಮೂರೂ ಜನರು ಕೂಡ ಅತ್ಯಂತ ಧಾರ್ಮಿಕರು. ಲೋಕದಲ್ಲಿ ಧರ್ಮ ಇವರಿಂದ ಉಳಿಯತ್ತೆ ಅಂತನ್ನುವಷ್ಟು ಅವರಿಗೆ ಮಹತ್ವ ಇದೆ. ಆ ಚತುರ್ಥಂ ಏಕಂ ಭವಾನಪಿ ಜನಯ, ಇನ್ನು ನಾಲ್ಕನೇ ಒಂದನ್ನ ನೀನೇ ಪಡೆದು ಇವಳಲ್ಲಿ ಸಂತತಿಯನ್ನು ಹೊಂದಿ ಆ ಇನ್ನೂರಕ್ಕೆ ನನಗೆ ಜಾಗ ಮಾಡಿಕೊಡು. ಪೂರ್ಣಾನ್ಯೇವಂ ಶತಾನ್ಯಷ್ಟೌ, ಅಲ್ಲಿಗೆ ನಾನು ಎಂಟು ನೂರು ಕುದುರೆಗಳನ್ನು ಒಪ್ಪಿಸಿದೆ ಅನ್ನುವಂತಹ ಒಂದು ಋಣಭಾರ ನಂದು ಇಳಿಯತ್ತೆ. ಭವತೋ ಹಿನೃಣೋ ಭೂತ್ವಾ ತಪಃ ಕುರಿಯಾಂ ಯಥಾ ಸುಖಂ. ನಾನಿಷ್ಟು ಯಾಕೆ ಗಡಿಬಿಡಿ ಮಾಡ್ತಾ ಇದ್ದೇನೆ ಅಂದ್ರೆ ನನಗೆ ತಪಸ್ಸಿಗೆ ಹೋಗ್ಬೇಕು ಅಂತ ತುಂಬಾ ಅನ್ನಿಸ್ತಾ ಇದೆ. ನಾನು ಇನ್ನೂ ಹೆಚ್ಚು ಈ ಶರೀರವನ್ನ ದಂಡಿಸಲಾರೆ, ಓಡಾಡಿ ಸಾಕಾಯ್ತು ನನಗೆ. ದಯವಿಟ್ಟು ನನ್ನ ತಪಸ್ಸಿಗೆ ಹೋಗ್ಲಿಕ್ಕೆ ಅನುವು ಮಾಡಿಕೊಡಿ. ನಿಮ್ಮ ಹತ್ರ ವಿದ್ಯೆಯನ್ನು ಪಡೆದಿದ್ದೇನೆ, ಪಡೆದದ್ದಕ್ಕೆ ಕೃತಜ್ಞತಾ ರೂಪವಾಗಿ ಗುರುದಕ್ಷಿಣೆ ಕೊಡಬೇಕು ಅಂತ ನಾನೇ ನಿಮ್ಮ ಬೆನ್ನು ಹಿಂದೆ ಹಿಂದೆ ಬಿದ್ದು ಕಾಡಿದ್ದೇನೆ. ಅದಕ್ಕೆ ನೀವು ಒಂದು ನನಗೆ ಸುಲಭದಲ್ಲಿ ಯಾರು ತೀರಿಸಲಾರದಂತಹ ಒಂದು ಕೆಲಸವನ್ನು ಕೊಟ್ರಿ. ಗರುಡನ ಸಹಾಯದಿಂದ ಅದು ಹೇಗೋ ಆಯ್ತು, ದೊಡ್ಡ ದೊಡ್ಡ ರಾಜರು ನನಗೆ ಸಹಕರಿಸಿದ್ರು. ಇನ್ನು ಇದಕ್ಕಿಂತ ಹೆಚ್ಚಿನದನ್ನ ನಾನು ಹೊಂದ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವಳು ಅತ್ಯಂತ ಶ್ರೇಷ್ಠಳು, ವರಾರೋಹ. ಇವಳು ಸಾಮಾನ್ಯ ಹೆಣ್ಮಗಳಲ್ಲ, ಅತ್ಯಂತ ವಿಶಿಷ್ಟವಾದ ಹೆಣ್ಮಗಳು ಅಂತ ಪೂರ್ವದ ಕಥೆಯನ್ನೆಲ್ಲ ಹೇಳ್ತಾನೆ. ಆಗ ವಿಶ್ವಾಮಿತ್ರನಿಗೆ, ಅರೆ ಹಾಗಿದ್ರೆ ನೀನೇ ನನಗೆ ಕೊಟ್ಬಿಡ್ಬೋದಿತ್ತಲ್ಲ ಶುರುವಿಗೆ, ನಾಲ್ಕು ಮಕ್ಕಳನ್ನ ನಾನೇ ಪಡೆದು ಒಳ್ಳೆಯ ವೇದ ವಿದ್ಯಾ ವಿಶಾರದರನ್ನಾಗಿ ನನಗೆ ಒಂದು ಆ, ಧಾರ್ಮಿಕ ಪರಂಪರೆಯನ್ನು ಬೆಳೆಸ್ಲಿಕ್ಕೆ ಆಗ್ತಿತ್ತು. ಪುತ್ರ ಮಮೈತೆ ಚತ್ವಾರಃ ಭವೇಯುಃ ಕುಲ ಭಾವನಾಹ, ಕುಲದ ವೃದ್ಧಿಗೆ ಕಾರಣರಾಗುವ ನಾಲ್ಕು ಮಕ್ಕಳು ನನಗೆ ಆಗ್ತಿತ್ತು. ಕಿಮಿಯಂ ಪೂರ್ವಮೇವ ಅಸ್ಯಯ್ಯ, ಮೊದಲೇ ಯಾಕೆ ಕರ್ಕೊಂಡು ಬರ್ಲಿಲ್ಲ ಇವಳನ್ನ? ಊರೆಲ್ಲ ಸುತ್ತಿಸ್ಕೊಂಡ್ ಬಂದು ಈಗ ನನ್ಗೆ ಯಾಕೆ ಪರಿಚಯ ಮಾಡಿ ಕೊಡ್ತಾ ಇದ್ದಿ, ತಡ ಮಾಡಿದಿ ನೀನು. ಪ್ರತಿಗೃಹ್ಣಾಮಿ. ಆದ್ರೆ ಈಗಾದ್ರೂ ಬಂತಲ್ಲ. ಯಾಕೆಂದ್ರೆ ಪ್ರಧಾನ ಗುರಿ ಒಬ್ಬ ಒಳ್ಳೆಯ ಆ ಮುಂದಿನ ಪೀಳಿಗೆಗೆ ಬೇಕಿರುವಂತಹ ವಿದ್ಯೆಯನ್ನ ಹರಿಸಬಲ್ಲವ ನಮಗೆ ಸಿಗಬೇಕು. ಅದಕ್ಕೋಸ್ಕರ ಈ ಕನ್ಯೆಯನ್ನು ನಾನು ಏಕಪುತ್ರ ಫಲಾಯ, ಒಂದು ಮಗನನ್ನ ಪಡೆಯುವ ಮಹಾಫಲಕ್ಕಾಗಿ ಮುಳಿದ ನಿನ್ನ ಇನ್ನೂರು ಕುದುರೆಗಳಿಗೆ ಬಾಕಿಯಾಗಿ ಇವಳನ್ನ ಸ್ವೀಕರಿಸ್ತೇನೆ ಅಂತ ಹೇಳಿ ಒಪ್ಪಿಕೊಳ್ತಾನೆ. ನನ್ನ ಆಶ್ರಮದಲ್ಲೇ ಬಿಡು ಈ ಆರ್ನೂರು ಕುದುರೆಗಳನ್ನ, ಎಲ್ಲಿ ಬೇಕಾದ್ರೂ ಮೇಯ್ಕೊಂಡಿರ್ಲಿ. ನಾರದ ಉವಾಚ ಸತಯಾ ರಮಮಾಣೋತ ವಿಶ್ವಾಮಿತ್ರೋ ಮಹಾದ್ಯುತಿ ಆತ್ಮಜಂ ಜನಯಾಮಾಸ ಪೃಥಿ ಮಾಧವೀಂ ಪುತ್ರಮಷ್ಟಕಂ. ಮಾಧವಿ ಪುತ್ರಮಷ್ಟಕಂ. ಅವಳ ಜೊತೆಗೆ ವಿಹರಿಸಿದ ವಿಶ್ವಾಮಿತ್ರ ಸಂತುಷ್ಟನಾದ. ಅವಳಲ್ಲಿ ಒಬ್ಬ ಮಗನನ್ನ ಪಡೆದ, ಅಷ್ಟಕ ಅಂತ ಅವನ ಹೆಸರು. ಅಷ್ಟಕ ಅಂತ ಒಬ್ಬ ಒಳ್ಳೆ ಋಷಿ, ವೇದಜ್ಞ ಅವನು ಕೂಡ. ಮಗನನ್ನ ಪಡೆದ ತಕ್ಷಣವೇ ಸಂಯೋಜ್ಯಾರ್ಥೈಸ್ತಥಾ ಧರ್ಮೈ ಅಶ್ವೈಸ್ತೈ ಸಮಯೋಜಯತ್ ಅಥಾಷ್ಟಕಃ ಪುರಂ ಪ್ರಾಯಾತ್ ತದಾ ಸೋಮಪುರ ಪ್ರಭುಂ ನಿರ್ಯಾತ್ಯ ಕನ್ಯಾಂ ಶಿಷ್ಯಾಯ ಕೌಶಿಕೋಪಿ ವನಂ ಯಯೌ ಗಾಲವೋಪಿ ಸುಪರ್ಣೇನ ಸಹ ನಿರ್ಯಾತ್ಯ ದಕ್ಷಿಣಾಂ. ವಿಶ್ವಾಮಿತ್ರನೇ ಗಾಲವನನ್ನ ಮತ್ತೆ ಕರೀತಾನೆ ಅಷ್ಟಕನನ್ನ ಪಡೆದ ಬಳಿಕ. ಅಷ್ಟಕ ಸೋಮಪುರ ಅನ್ನುವ ಜಾಗಕ್ಕೆ ತನ್ನ ಅಧಿಕಾರವನ್ನು ಚಲಾಯಿಸ್ಲಿಕ್ಕೆ ಅಥವಾ ಆ ನಿಟ್ಟಿನಲ್ಲಿ ಧರ್ಮದ ಪ್ರಯೋಗಗಳನ್ನ ನಡೆಸಲಿಕ್ಕೆ ಹೊರಟ. ಇತ್ತ ವಿಶ್ವಾಮಿತ್ರನು ಕೂಡ ತಪಸ್ಸಿಗೆ ಹೊರಟ. ಗಾಲವನಿಗೆ ಆ ಹೆಣ್ಮಗಳನ್ನ ತಂದು ಒಪ್ಪಿಸಿದ. ನೀನು ಕೊಟ್ಟದ್ದನ್ನು ವಾಪಸ್ ಕೊಟ್ಟಿದ್ದೇನೆ, ನಿನ್ನ ಇನ್ನೂರು ಕುದುರೆಗಳು ನನಗೆ ಬಂತು ಅಂತ ಲೆಕ್ಕ. ಆದ್ರಿಂದಾಗಿ ಜಾತೋ ದಾನಪತಿ ಪುತ್ರ ತ್ವಯಾ ಶೂರಸ್ತಥಾಪರ ಸತ್ಯಧರ್ಮ ತರ ರತಶ್ಚಾನ್ಯೋ ಯಜ್ವಾ ಚಾಪಿ ದಯಾ ದಯಾಪರಃ ತಥಾಪರಃ. ಗಾಲವ ಆ ಮಾಧವಿಗೆ ಹೇಳಿದ, ನಿನ್ಗೆ ಎಷ್ಟು ಕೃತಜ್ಞೆ ಹೇಳಿದ್ ಹೇಳಿದ್ರು ಕೂಡ ನನಗೆ ಆ ಮಾತೇ ಬರ್ತಾ ಇಲ್ಲ, ನನಗೆ ತುಂಬಾ ಸಂತೋಷ ಆಯ್ತು, ನಿನ್ನಿಂದ ಉಪಕಾರ ಆಯ್ತು, ನಿನ್ನಿಂದಾಗಿ ನನ್ನ ಗುರುಗಳ ಋಣ ತಪ್ಪಿತು. ಬದುಕಿನಲ್ಲಿ ಗುರು ಋಣ ಹಾಗೆ ಉಳಿದು ಹೋದ್ರೆ ಹತ್ತಾರು ಜನ್ಮದಲ್ಲಿ ಮತ್ತೆ ಶ್ರೇಯಸ್ಸಿಲ್ಲ. ಜ್ಞಾನದ ದಾರಿ ತೆರ್ಕೊಳ್ಳಲ್ಲ, ಎಲ್ಲ ಸಿಗುತ್ತೆ ಬೇಕಿದ್ರೆ ಬೇರೆ, ಆದ್ರೆ ಮನಸ್ಸಿಗೆ ನೆಮ್ಮದಿ ಇರುವುದಿಲ್ಲ. ಎಷ್ಟು ದುಡ್ಡು ಬಂದ್ರು, ಎಷ್ಟು ಸಿರಿವಂತಿಕೆ ಬಂದ್ರು, ಎಷ್ಟು ಆಸ್ತಿ ಇದ್ರು, ಎಷ್ಟು ಜೀವನದಲ್ಲಿ ಬೇಕಾದ ಸೌಭಾಗ್ಯಗಳನ್ನು ಒದಗಿಸುವ ಅಂತ ಬಂಧು ಬಾಂಧವರು ಪುತ್ರ ಸಂತತಿಗಳೆಲ್ಲ ಇದ್ರು ನೆಮ್ಮದಿ ಇರಲ್ಲ. ಅರಿವು ಅರಿವು ಇಲ್ಲ ಅನ್ನೋದೇ ದೊಡ್ಡ ರೋಗ. ಆ ರೋಗದಿಂದಾಗಿ ಅನಂತ ರೋಗಗಳು ಅನರ್ಥಕಾರಿಯಾಗಿ ಕಾಡುವಂಥದ್ದು. ಅದನ್ನ ತಪ್ಪಿಸಿದಿ ನೀನು ಅಂತ ಆ ಗಾಲವಿ ಗಾಲವ ಮಾಧವಿಗೆ ಹೇಳ್ತಾನೆ. ನಿನ್ನಿಂದ ಹುಟ್ಟಿದಂತಹ ನಾಲ್ಕು ಮಕ್ಕಳು ಕೂಡ ಆಯಾ ರಾಜರ ಮನೆತನದ ಬೆಳಕನ್ನ ಹೊರಚೆಲ್ಲುವವರಾಗ್ತಾರೆ. ಗಾಲವಸ್ತ ಅಭ್ಯನುಜ್ಞಾಯ ಸುಪರ್ಣಂ ಪನ್ನಗಾಶನಂ ಪಿತುರ್ನೀರ್ ನಿರ್ಯಾತ್ಯತಾಂ ಕನ್ಯಾಂ ಪ್ರಯೋ ವನಮೇವ ವನಮೇವ ಚ.
ನಂತರ ಸೀದಾ ಅವಳನ್ನು ಕರ್ಕೊಂಡು ಯಯಾತಿ ಹತ್ರ ಹೋಗ್ತಾನೆ. ನೀನು ನನಗೆ ಒದಗಿಸಿದ ಈ ಹೆಣ್ಣನ್ನ ನನ್ನ ಗುರುದಕ್ಷಿಣೆಯ ಪೂರ್ತಿಗಾಗಿ ಆ, ಸಹಕಾರ ಆಯಿತು, ಇವಳಿಂದ ನನಗೆ ತುಂಬ ಉಪಕಾರ ಆಯಿತು. ನಾನು ಇವಳ ಬಗ್ಗೆ ಎಷ್ಟು ಕೃತಜ್ಞತೆ ವ್ಯಕ್ತಪಡಿಸಿದ್ರು ಅದು ಕಮ್ಮಿನೇ. ಇವಳಿಗೆ ಮಾತ್ರ ಅಲ್ಲ, ನಿನಗೂ ನಾನು ಕೃತಜ್ಞತೆ ಹೇಳಬೇಕು. ನಿನ್ನಿಂದಾಗಿ ನಾನು ಈ ಒಳ್ಳೆಯ ಆ ಅನುಭವವನ್ನ ಸುಪರ್ಣ ನನಗೆ ಸಹಾಯಕ್ಕೆ ಬಂದ, ಅದರಿಂದಾಗಿ ನಾಲ್ಕು ರಾಜರ ಪರಿಚಯ ಆಯಿತು. ಯಯಾತಿ ಒಬ್ಬ, ಆ ದಿವೋದಾಸ, ಹರಿಯಶ್ವ ಮತ್ತು ಉಶೀನರ. ಅದರ ಜೊತೆಗೆ ವಿಶ್ವಾಮಿತ್ರನೇ ಒಳ್ಳೆಯ ಸಂತತಿ ಪಡೆದೆ ನಂಗೆ ತುಂಬಾ ಸಂತೋಷ ಆಯಿತು. ಅಷ್ಟಕನಂತಹ ಮಗನನ್ನು ಹೊಂದಿದ್ದಕ್ಕೆ ನನಗೆ ತೃಪ್ತಿ ಇದೆ ಅಂತ ಅವನು ಹೇಳುವ ಹಾಗಾಯಿತು. ಹೀಗೆ ಎಲ್ಲಾ ರೀತಿಯಿಂದಲೂ ಕೂಡ ನಿನ್ನ ಸಹಕಾರಕ್ಕೆ ನಾನು ಕೃತಜ್ಞನಾಗಿದ್ದೇನೆ ಅಂತನ್ನುವಲ್ಲಿಗೆ ಆ ಅಧ್ಯಾಯ ಮುಕ್ತಾಯ ಆಗತ್ತೆ. ಅದರ ಮುಂದೆ ಯಯಾತಿ ಮಾಧವಿಯ ಮುಂದಿನ ಕಥೆಯನ್ನ ಅಲ್ಲಿ ಹೇಳ್ತಾರೆ. ನಾಳೆ ಅದರ ಮುಂದುವರೆದ ಭಾಗವನ್ನ ಇನ್ನಷ್ಟು ವಿಸ್ತಾರವಾಗಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.